ರೈತರ ಸಮಸ್ಯೆಗಳ ಕುರಿತು ಚರ್ಚಿಸಿ ಸೂಕ್ತ ಪರಿಹಾರಗಳನ್ನು ಕಂಡುಕೊಂಡಿದ್ದರ ಕುರಿತು, ಅಂದರೆ ಅಲ್ಲೇ ಎಲ್ಲ ಚರ್ಚೆ ಮಾಡಿ ಅಲ್ಲಿ ರೆಸಲ್ಯೂಷನ್ ಮಾಡಿದ್ದೇವೆ, ಅದನ್ನೇ ಹೇಳ್ತಾ ಇದ್ವಿ. ಮಾನ್ಯರೇ, ಏನು ನಮ್ಮ ಬೇಡವಡೆ ಮಾಡಬೇಕು. ವರ್ಷದಲ್ಲಿ 12 ತಿಂಗಳ ಪ್ರತಿ APMC ಆವರಣದಲ್ಲಿ ಖರೀದಿ ಕೇಂದ್ರವನ್ನು ಪ್ರಾರಂಭಿಸಬೇಕು. ಮಹಾತ್ಮ ಗಾಂಧಿ ರೋಜ್ಗಾರ್ ಯೋಜನೆ ನಿಯಮಗಳನ್ನು ಪರಿಷ್ಕರಿಸಿ ರೈತರ ಜಮೀನಿನಲ್ಲಿ ಕಳೆ ತೆಗೆಯುವುದು, ಒಡ್ಡು ಹಾಕುವುದು, ಬೇಡವಾದ ಗಿಡಗಂಟಿಗಳನ್ನು ತೆಗೆದು ಸ್ವಚ್ಛಗೊಳಿಸುವುದು, ರಸ್ತೆ ದುರಸ್ತಿ ಹಾಗೂ ಹೊಸ ರಸ್ತೆ ನಿರ್ಮಾಣ ಮಾಡಬೇಕು. ಪ್ರತಿ ಪಂಚಾಯಿತಿ ಮಟ್ಟಕ್ಕೆ ಪಶುಪಾಲನೆ ಮತ್ತು ಪಶು ಸಾಕಾಣಿಕೆಗೆ ಪಶು ಚಿಕಿತ್ಸಾ ಕೇಂದ್ರಗಳನ್ನು ನಿರ್ಮಿಸಬೇಕು. ನೆಕ್ಸ್ಟ್, ವಿಮಾ ಬಗ್ಗೆ ಬೆಳೆ ವಿಮಾ ಪದ್ಧತಿ, ಈಗಿರುವ ಬೆಳೆ ವಿಮಾ ಪದ್ಧತಿ ಯೋಜನೆಯಲ್ಲಿ ಇರುವ ನಿಯಮಗಳನ್ನು ಪರಿಷ್ಕರಿಸಬೇಕು. ಈಗಿರುವ ವಿಮಾ ಕಂಪನಿಗಳನ್ನು ಕೈಬಿಟ್ಟು ಮೊದಲು ಜಾರಿಯಲ್ಲಿದ್ದ ರಾಷ್ಟ್ರೀಕೃತ ವಿಮಾ ಯೋಜನೆಯನ್ನು ಅಳವಡಿಸಬೇಕು. ಯಾಕಂದರೆ ಈಗಿರುವ ಯೋಜನೆ MNC ಕಂಪ್ನಿಗಳಿಗೆ ಲಾಭ ಆಗುವಂಗದ, ರೈತರಿಗೆ ಲಾಭ ಇಲ್ಲ ಅದರಲ್ಲಿ. ರೈತ ಮಕ್ಕಳ ವಿದ್ಯಾಭ್ಯಾಸಕ್ಕಾಗಿ ಬಡ್ಡಿ ರಹಿತ ಸಾಲ ಒದಗಿಸಬೇಕು. ರೈತರಿಗೆ ಸಾಲ ನೀಡುವ ಸಂದರ್ಭದಲ್ಲಿ ಸಿಬಿಲ್ ಮಾನದಂಡನೆ ಗಣನೆಗೆ ತೆಗೆದುಕೊಳ್ಳಬಾರದು. ರಫ್ತು ಆಮದು ನೀತಿಯಲ್ಲಿ ರೈತರ ಬೆಳೆಯುವ ಬೆಳೆಗಳನ್ನು ಆಮದು ಮಾಡಿಕೊಳ್ಳುವುದನ್ನು ನಿಲ್ಲಿಸಬೇಕು ಮತ್ತು ನಮ್ಮ ರೈತರು ಬೆಳೆದ ಬೆಳೆಗಳನ್ನು ರಫ್ತು ಮಾಡಲು ರೈತರಿಗೆ ಧನಸಹಾಯ ಮಾಡಬೇಕು. ಒಂಬತ್ತನೇದು, ರೈತರ ಹೊಲ ಹಾಗೂ ಗದ್ದೆಗಳಲ್ಲಿ ಬೆಳೆ ನಾಶ ಮಾಡಲು ವನ್ಯ ಪ್ರಾಣಿಗಳು ಬಂದ ಪಕ್ಷದಲ್ಲಿ ಹಾಗೂ ಗ್ರಾಮದ ಜನತೆಗೆ ತೊಂದರೆಯನ್ನು ನಿಯಂತ್ರಿಸಲು ಗುಂಡು ಹಾರಿಸಲು ಅನುಮತಿ ಒದಗಿಸಬೇಕು. ಮೇಲಿನ ಎಲ್ಲ ಬೇಡಿಕೆಗಳನ್ನು ರೈತ ನಿಯೋಗದ ಮೂಲಕ ಹೋಗಿ ಮಾನ್ಯ ಪ್ರಧಾನಮಂತ್ರಿಗಳ ಜೊತೆ ಚರ್ಚಿಸಿ ಮನವಿ ಸಲ್ಲಿಸಿ ಒತ್ತಾಯ ಮಾಡಲಾಗುವುದು. ನಮ್ಮದೇನಾದರೂ ಇದ್ದರೆ ಕೇಳೋದ್ರೆ ಕೇಳಿ. ಒಂದು ನಿಮಿಷ. ನಮ್ಮ ಮಾಗನೂರವರು, ಇವರು ನಿವೃತ್ತ ಉಪಕುಲಪತಿ, ಅವರು ಮಾತಾಡ್ತಾರೆ. ನಮ್ಮ ಸಮಿತಿಯವರು ಎಕ್ಸಿಕ್ಯೂಟಿವ್ ಕಮಿಟಿ ಮೆಂಬರ್ ಅದಾರ.
MSP.